ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಸಬ್ಬಕ್ಕಿ ಪಾಯಸ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ತುಪ್ಪ, ಹಾಲು, ದ್ರಾಕ್ಷಿ, ಏಲಕ್ಕಿ ಪೌಡ್ರು, ಗೋಡಂಬಿ, ಸಬ್ಬಕ್ಕಿ ಒಂದು ಬಟ್ಲ, ಒಂದು ಬಟ್ಲ ಸಕ್ಕರೆ, ಒಂದು ಲೋಟ ನೀರು. ಇದು ನಾಲ್ಕು ತಾಸು ನೆನೆಸ್ಬೇಕು ಸಬ್ಬಕ್ಕಿನ. ಅದು ಹೇಗಾಗುತ್ತೆ ಅಂತ ತೋರಿಸ್ತೀನಿ. ಸಬ್ಬಕ್ಕಿ ನಾಲ್ಕು ತಾಸು ನೆನೆಸಿಟ್ಟಿದ್ದೀನಿ. ಇಷ್ಟು ದಪ್ಪ ಆಗಿದ್ದಾವೆ ಇವು. ಇದು ಹಿಂಗೆ ಹಿಚ್ಕಿದ್ರೆ ಈ ಥರ ಹೊಡಿಬೇಕದು, ಚೆನ್ನಾಗಿ ನೆನೆಸ್ಬೇಕು ಅದನ್ನ. ಒಂದು ಪಾತ್ರೆ ಕಾಸಕ್ಕಿಟ್ಟಿದ್ದೀನಿ, ಅದರಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂತೀನಿ. ಇದರೊಳಗೇನೆ ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡ್ಕೊಳೋಣ. ಈಗ ಗೋಡಂಬಿನ ಹಾಕ್ಕೊತೀನಿ ಇದರಲ್ಲಿ. ಸ್ವಲ್ಪ ರೋಸ್ಟ್ ಆಗಲಿ ಇದು. ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಈ ಥರ ಫ್ರೈ ಮಾಡ್ಕೊಳ್ರಿ. ಇಷ್ಟಾದರೆ ಸಾಕು. ಇದನ್ನ ತಕ್ಕೊತೀನಿ ನಾನೀಗ. ಒಂದು ಬಟ್ಲಕ್ಕೆ ಹಾಕ್ಕೊತೀನಿ ಎಲ್ಲದನ್ನೂ ಹಾಕ್ಕೊತೀನಿ. ಈಗ ಸ್ವಲ್ಪ ದಪ್ಪಗೆ ಹಾಕ್ತಿದ್ದಂಗೆ ತೆಗೆದ್ಬಿಟ್ರೆ ಸಾಕಿದು, ಜಲ್ದಿನೇ ಫ್ರೈ ಆಗ್ತವೆ ಇವು. ದ್ರಾಕ್ಷಿ ಗೋಡಂಬಿ ಹುರ್ಕೊಂಡಾಗಿದೆ. ಇದೇ ತುಪ್ಪದಲ್ಲೇ ಸಬ್ಬಕ್ಕಿ ಹಾಕ್ಕೊತೀನಿ ನಾನೀಗ. ಸ್ವಲ್ಪ ಇದು ಹುರ್ಕೋಬೇಕು. ಇದನ್ನ ಹುರ್ಕೊಂಡ್ರೆ ಸ್ವಲ್ಪ ಸಪ್ರೇಟಾಗಿ ಆಗ್ತವೆ, ಕಾಳು ಬಿಡಿ ಬಿಡಿ ಬಿಡಿಯಾಗಿ ಬರ್ತವೆ, ಚೆನ್ನಾಗೂ ಆಗ್ತವೆ. ಅವಾಗ ಈ ಥರ ಹುರಿಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ಚೆನ್ನಾಗಿ ಹುರ್ಕೋಬೇಕು ಇದನ್ನ. ತುಪ್ಪ ಕಡಿಮೆ ಆದರೆ ಒಂದು ಸ್ಪೂನಷ್ಟು ಮತ್ತೆ ತುಪ್ಪ ಹಾಕ್ಕೊಂಡು ಹುರ್ಕೊಳ್ರಿ. ಈ ಥರ ಚೆನ್ನಾಗಿ ಸಪ್ರೇಟ್ ಆಗ್ತಾವೆ ಅವಾಗೆಲ್ಲ, ಕಾಳೆಲ್ಲ ಚೆನ್ನಾಗಿ ಬಿಟ್ಕೊಳತ್ತವೆ, ಒಂದಕ್ಕೊಂದು ಹತ್ತಲ್ಲ ಅವಾಗ. ಈ ಥರ ಚೆನ್ನಾಗಿ ಕೈ ಆಡಿಸ್ಬೇಕು ಅದನ್ನ. ಒಂದು ಐದು ನಿಮಿಷ ಹುರಿರಿ ಸಾಕಷ್ಟೇ. ಮೂರರಿಂದ ಐದು ನಿಮಿಷ ಈ ಥರ ಹುರ್ಕೊಂಡಿದ್ದೀನಿ, ಇಷ್ಟಾದರೆ ಸಾಕು. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊತೀನಿ, ಒಂದು ಒಂದು ಗ್ಲಾಸಷ್ಟು ನೀರು ಹಾಕ್ಕೊತೀನಿ ನಾನೀಗ. ಇದು ಚೆನ್ನಾಗಿ ಕುದಿ ಬರಲಿ ಅವಾಗ.
ಇದು ಚೆನ್ನಾಗಿ ಕುದಿ ಬರಲಿ. ಕುದಿ ಬರೋ ಟೈಮಲ್ಲಿ ಹಾಲು ಹಾಕೋಣ. ಅವಾಗ ನೀರಿನ ಅಂಶನೂ ಕಡಿಮೆ ಆಗುತ್ತೆ ಸ್ವಲ್ಪ, ಅವಾಗ ಹಾಲು ಹಾಕೋಣ. ಅವಾಗ ಸ್ವಲ್ಪ ಹಿಂಗೆ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ ಇದು. ಮತ್ತೆ ನಾವು ಎಷ್ಟೇ ಹುರಿದಿದ್ದೀವಿ ಅಂತಂದ್ರೂ ತಳ ಹಿಡ್ಕೊಂಬಿಡುತ್ತೆ ಇದು. ಸಬ್ಬಕ್ಕಿ ಎಲ್ಲ ಜಲ್ದಿ ಹಿಡಿಯುತ್ತೆ ಇದು. ಹಿಂಗೆ ಕೈ ಆಡಿಸ್ತಾ ಇರ್ರಿ. ನೀರಿನ ಅಂಶ ಇನ್ನೂ ಸ್ವಲ್ಪ ಕಡಿಮೆ ಆಗಲಿ, ಅವಾಗ ಹಾಲು ಹಾಕ್ಕೊಂತೀನಿ. ನೀರಿನ ಅಂಶ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಈ ಟೈಮಲ್ಲಿ ನಾನು ಹಾಲು ಹಾಕ್ಕೊತೀನಿ ಒಂದು ಬಟ್ಲದಷ್ಟು. ನಿಮಗೆ ಇನ್ನೂ ಜಾಸ್ತಿ ಬೇಕಂದ್ರೂ ಕೂಡ ಹಾಕ್ಕೋಬೋದು, ನೀರಿಗೆ ಬರುತ್ತೆ ಅವಾಗ ಚೆನ್ನಾಗಿರುತ್ತೆ ಕುಡಿಯೋಕ್ಕೂ. ನೀವು ಅದು ಮಾಡ್ಕೊಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಸ್ವಲ್ಪ ಚೆನ್ನಾಗಿ ಕುದೀಲಿ. ಇದು ಇದನ್ನು ಸ್ವಲ್ಪ ಕುದಿ ಬರಬೇಕು, ಹಾಲಲ್ಲಿ ಚೆನ್ನಾಗಿ ಕುದಿಬೇಕಿದು. ಈ ಥರ ಕೈ ಆಡಿಸ್ತಾ ಇರ್ರಿ, ಇಲ್ಲಾಂದರೆ ಎಲ್ಲ ಹಿತ್ಕೊಳತ್ತೆ ತಳ ಎಲ್ಲ. ಮತ್ತೆ ಅದು ಒಂದು ನಿಮಿಷ ಆದಮೇಲೆ ಮತ್ತೆ ತೋರಿಸ್ತೀನಿ. ಚೆನ್ನಾಗಿ ಕುದಿ ಬರೋ ಹೊತ್ನಲ್ಲಿ ತೋರಿಸ್ತೀನಿ ಮತ್ತೆ. ಆದರೆ ಸಾಕು. ಸಕ್ಕರೆ ಹಾಕ್ಕೊತೀನಿ ನಾನೀಗ ಒಂದು ಬಟ್ಲ ಸಕ್ಕರೆ. ಇದನ್ನು ಸಕ್ಕರೆ ಹಾಕ್ಬಿಟ್ಟು ಚೆನ್ನಾಗಿ ಕಲಸ್ರಿ, ಮಿಕ್ಸ್ ಮಾಡಿರಿ ಎಲ್ಲ ಕಡೆಗೂ. ಈ ಟೈಮಲ್ಲಿ ಏಲಕ್ಕಿ ಪುಡಿ ಹಾಕ್ಕೊತೀನಿ. ಆಮೇಲೆ ಇದು ರೋಸ್ಟ್ ಮಾಡಿರೋದು ದ್ರಾಕ್ಷಿ ಗೋಡಂಬಿ ಹಾಕ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ ಎರಡನ್ನೂ. ಎಲ್ಲ ಹಾಕಾದ್ಮೇಲೆ ಸಕ್ಕರೆ ಎಲ್ಲ ಕರಗಬೇಕಲ್ಲ, ಅದನ್ನೆಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಬಿಡ್ರಿ. ನಿಮಗೆ ಹಾಲು ಕಡಿಮೆ ಆಯಿತು ಅಂದಂದಾಗ ಈಗ ಹಾಕ್ಕೊಬೋದು. ಈಗ ಈ ಕುದಿಯೋ ಟೈಮಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅದನ್ನು, ಇಲ್ಲಾಂದರೆ ಮತ್ತೆ ಹಾಲು ಬಿಸಿ ಮಾಡಿ ಹಾಕ್ಕೋಬೇಕಾಗತ್ತೆ. ಮೂರರಿಂದ ಐದು ನಿಮಿಷದವರೆಗೂ ಚೆನ್ನಾಗಿ ಕುದಿಸಿದ್ದೀನಿ. ಹಾಲು ಸಕ್ಕರೆ ಎಲ್ಲ ಹಾಕಿದ್ಮೇಲೆ ಇಷ್ಟು ಮಂದಕ್ಕೆ ಬಂದಿದೆ ಇದೀಗ. ಇಷ್ಟಾದರೆ ಸಾಕು. ಸಬ್ಬಕ್ಕಿ ಪಾಯಸ ರೆಡಿಯಾಗಿದೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.